Jalibenchi ವಿದ್ಯುತ್ ಅವಘಡ ಸ್ಥಳಕ್ಕೆ ಡಿಸಿ ಡಾಕ್ಟರ್ ಸುಶೀಲಾ ಬಿ ಭೇಟಿ. ಡಿಸಿ ಮುಂದೆ ಅಳಲು ತೋಡಿಕೊಂಡ ಜಾಲಿಬೆಂಚಿ ಗ್ರಾಮಸ್ಥರು. ಗ್ರಾಮದಲ್ಲಿ ಸಂಚರಿಸಿ ಗ್ರಾಮಸ್ಥರ ಅಳಲು ಆಲಿಸಿದರು ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ. ತಕ್ಷಣ ಅಗತ್ಯ ನೆರವಿನ ಭರವಸೆ ನೀಡ್ತಿರೋದು. ಇದೆಲ್ಲ ಕಂಡು ಬಂದಿದ್ದು ಸುರಪುರ ತಾಲೂಕಿನ ಜಾಲಿಬೆಂಚಿ ಗ್ರಾಮದಲ್ಲಿ. ಸುರಪುರ ತಾಲೂಕಿನ ಜಾಲಿಬೆಂಚಿ ಗ್ರಾಮದಲ್ಲಿ ಭಾರೀ ಗಾಳಿ ಬೀಸಿದ್ರಿಂದ ವಿದ್ಯುತ್ ಹರಿಯುತ್ತಿದ್ದ ವೈರ್ಗಳು ಬೆಂಕಿ ಉಂಡಿ ಉಳಿದ್ವು. ಮನೆಯಲ್ಲಿನ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಕರಕಲಾಗಿದ್ವು. ಭಯಾನಕ ವಾತಾವರಣ ನಿರ್ಮಾಣವಾದ ಘಟನೆ ನಡೆದಿತ್ತು. ಹಲವರು ಗಾಯಗೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಾಗಿತ್ತು. ಗ್ರಾಮಸ್ಥರಿಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಂಡ ಮಾಜಿ ಸಚಿವ ರಾಜುಗೌಡ. ಇನ್ನು ಇದೆಲ್ಲ ಅವಘಡದ ಬಗ್ಗೆ ವಿಡಿಯೋ ಗಮನಿಸಿದ ಮಾಜಿ ಸಚಿವ ರಾಜುಗೌಡರು ಜಾಲಿಬೆಂಚಿ ಗ್ರಾಮದ ಮಹೇಶ್ ಹೊಸಮನಿ ಅವರಿಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಂಡ್ರು. ರಕ್ಷಣಾಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ನೀಡುವ ಭರವಸೆ ನೀಡಿದ್ರು.
ಇದಕ್ಕೆ ಬಂತ ಅವನವನು ಇದು ಮನಿ ಮನಿ ಬ್ಲಾಸ್ಟ್ ಆಗ್ಬಿಟ್ಟವಲ್ಲ.
ಹೌದ್ರಿ. ಹೌದ್ರಾ?
ಹೆಂಗ ಹೆಂಗ?
ಗೌಡ್ರೆ, ಊರ್ ತುಂಬಾರಿ.
ಹೌದೇ, ನೋಡಿದೆ ಒಂದ್ 30-40 ಮನೆಗೆ ಇದಾಗ್ಯಾವ ಅಂತ.
60 ಮನಿ ಮ್ಯಾಗ ಆಗ್ಯಾವ್ರಿ ಗೌಡ್ರೆ. ಟಿವಿ, ಫ್ರಿಜ್ ಎಲ್ಲ ಡಮ್.
ಸೂ ಇವನು ಇನ್ನ ದೇವ್ರದ ಇದೆ.
ಅದು ಒಂದ್ ನಮನಿ ಯುದ್ಧ ಆದಂಗ ಐತ್ರಿ ಗೌಡ್ರೆ.
ಏ ಏನ್ ಅದ್ ಎಲ್ಲೇ ಬಾಂಬ್ ಬೀಳ್ತಾವಲ್ಲ ಹಂಗ ಹಂಗ ಆಗ್ಬಿಟ್ಟದ ಅವನು.
ಹ್ಞೂ ಸರ್, ಅದು ಸೇಮ್ ಟು ಸೇಮ್ ಸರ್.
ಅದೇ ಪಿಕ್ಚರ್ನಾಗ ಯುದ್ಧ ನಡೆದ ಬಾಂಬ್ ಬೀಳ್ತಾವಲ್ಲ ಹಂಗ ಆಗ್ಯದ.
ಹೌದ್ ಸರ್, ಹೌದ್ ಸರ್.
ಈ ಕಡೆ ಅನ್ನಷ್ಟಿಗೆ ಆ ಕಡೆ, ಆ ಕಡೆ ಅನ್ನಷ್ಟಿಗೆ ಈ ಕಡೆ. ಅಯ್ಯಪ್ಪ ದೇವ್ರೆ, ಇದು ಜಲ್ ಅಂದ್ಬಿಡ್ತಾವ.
ಹಮಾಸ್ ಸರ್, ಹಮಾಸ್ ಇಸ್ರೇಲ್ ಯುದ್ಧ ನಡೆದಂಗ ಐತೆ ಸರ್.
ಹಂಗೆ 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 ಆಯ್ತು ನೋಡ್ರಿ ಅಪ್ಪ.
ಸರ್, ಸೇಮ್ ಸರ್. ನಾವ್ ಎಲ್ಲಾರು ಭಯಭೀತರಾಗಿವಿ ಸರ್.
ಏ ಇವನು ಇದು.
ಸರ್, ಬಾಳ ಒಂದು ಮೂವರ್ ನಾಲ್ಕು ಮಂದಿಗೆ ಶಾರ್ಟ್ ಆಗ್ಯದ ಸರ್.
ಹೌದನ್?
ಅವ್ರಿಗೆ ದವಾಖಾನಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಸ್ಕೊಂಡ್ ಬಂದ್ವಿ ಸರ್. ಅಲ್ಲಿ ಆರೋಗ್ಯ ಇಲಾಖೆದಾಗ ಯಾರು ಇದ್ದಿದ್ದಿಲ್ರಿ, ಒಬ್ರು ಮೇಡಮ್ ಇದ್ರು ಸರ್. ಒಂದ್ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದ್ವಿ ಸರ್.
ಹೌದನ್?
ಸರ್, ಬಹಳ ನಿರ್ಲಕ್ಷ್ಯ ಸರ್. ನಮ್ಮ ಊರ್ ಬಗ್ಗೆ ಕಾಳಜಿನೇ ಇಲ್ಲ ಸರ್.
ಏ ಏನಂತ?
ಅಧಿಕಾರಿಗಳು ಬಹಳಷ್ಟು ನಮ್ ನೋವು ಅನ್ಸಕತ್ತೆ ಸರ್. ಅವಾಗನು ಬಾಲೆಗಳು ಕಡ್ದವ್ ಸರ್. ಮೋಸಿ ಕಡ್ದಾಗ ಯಾರಿಗೆ ಒಂದು ಪರಿಹಾರ ಇಲ್ಲ ಸರ್. ಒಂದ್ 5-5 ಸಾವಿರ ಕೊಟ್ಟು ಕೈ ತೊಳ್ಕೊಂಡ್ರಿ ಸರ್.
ಹೌದು ಹೌದು.
ಹ್ಞೂ ಸರ್, ಬಹಳಷ್ಟು ತೊಂದರೆ ಅನುಭವಿಸಕತ್ತೀವಿ ಸರ್.
ಇಲ್ಲ.
ಹ್ಞೂ ಸರ್.
ಮಾತಾಡ್ತೀನಿ ತಗೊಳ್ಳಿ ಆಫೀಸರ್.
ಸರಿ ಸರ್, ಆಫೀಸರ್ಗಳಿಗೆ ಸ್ವಲ್ಪ ಮಾತಾಡಿ ಇದು ಮಾಡಿ ಸರ್.
ಮಾತಾಡ್.
ಸರಿ ಸರ್, ಸರಿ.
ಗ್ರಾಮಸ್ಥರು ಕೆಇಬಿಗೆ ಫೋನ್ ಮಾಡಿ ವಿದ್ಯುತ್ ಸರಬರಾಜು ನಿಲ್ಲಿಸಿದ್ರು. ತಡರಾತ್ರಿಯ ಸುರಪುರ ತಹಶೀಲ್ದಾರ್ ಮತ್ತು ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿದ್ರು. ಅದಾದ ನಂತರ ಬೆಳಗ್ಗೆಯೇ Yadgir DC Dr Sushila B ಅಧಿಕಾರಿ ವರ್ಗದ ಸಮೇತರಾಗಿ ಆಗಮಿಸಿ ಪ್ರತಿ ಮನೆ ಪರಿಶೀಲಿಸಿದ್ರು. ಈ ವೇಳೆ ಗ್ರಾಮಸ್ಥರು ಡಿಸಿಗೆ ತಮ್ಮ ಅಳಲು ತೋಡಿಕೊಂಡ್ರು. ಅನೇಕ ಬಾರಿ ಕೇಬಲ್ ಬದಲಾಯಿಸುವಂತೆ ಮನವಿ ಮಾಡಿದ್ರೂ ಬದಲಾಯಿಸಿರ್ಲಿಲ್ವಂತೆ. ಇದೀಗ ಇಂಥದ್ದೊಂದು ಅನಾಹುತ ಸಂಭವಿಸಿದೆ ಅಂತ ಗ್ರಾಮಸ್ಥರು ಅಳಲು ತೋಡ್ಕೊಂಡ್ರು.
ನಮ್ಮ ಮನೆ ಅಲ್ಲೇ ಇರೋದು ಸರ್.
ಹಾಂ.
ನಾವು ಹೊರಗೆ ಕುಂತಿದ್ವಿ. ಕುಂತಾಗ ಅದು ಕರೆಂಟ್ ಬರೋದು ನೋಡಿ ಫಸ್ಟ್ ಸ್ಟಾರ್ಟಿಂಗಲ್ಲಿ TC ಹತ್ರ ಹೇಗಿರ್ತೀವಿ ಸರ್.
ಹಾಂ. ಹಾಂ.
TC ಹತ್ರ ಎಲ್ಲ ಆಜು ಬಾಜು ಹುಡುಗರೆಲ್ಲ ಅಲ್ಲೇ ವೈರ್ ಕೆಳಗಡೆ ಆಡ್ತಿದ್ರು ಸರ್.
ಹಾಂ. ಹಾಂ.
ಈಗ ನಾಳೆ ಯಾರಿಗೇನು ಏನೋ ಪ್ರಾಬ್ಲಮ್ ಆದರೆ ಒಂದು ಏನೋ ಉದ್ದೇಶಕ್ಕಾಗಿ ವಿಡಿಯೋ ಮಾಡಿದೆ ನಾನು.
ಹ್ಞೂ.
ಈಗ ನಾಳೆ ವಿಡಿಯೋ ಮಾಡ್ಲಕ್ಕಂದ್ರೆ ಏನಾಗಿತ್ತು ಸರ್, ಇದು ಬೆಳಕಿಗೆ ಬರ್ತಿಲ್ರಿ.
ಈ ಬೆಳಕಿಗೆ ಬರ್ತಿದ್ದಿಲ್ಲ. ಹಾಂ.
ಬರ್ತಿದ್ರೆ ಆ ಕಾಮನ್ ಆಗ್ಯದ ಆಗ್ಯದ ತಗೋ ಅಷ್ಟೇ ಮಾತಾಡಿ ಬಿಟ್ಬಿಡ್ತೀರಿ.
ಹಾಂ.
ಈ ವಿಡಿಯೋ ಮಾಡಿದ ಕಾರಣ ಅಷ್ಟೇ. ಅದಕ್ಕೆ ರೀ ಸ್ಫೋಟ ಆಗೋದ್ ನೋಡಿ ಮಾಡಿದ್ದೆ ನಾನು.
ಹಾಂ. ಹಾಂ.
ಏ ಭಯ ಅನ್ಸಿಲ್ರಿ ಅಲ್ಲಿ ಎಲ್ಲರಿಗೂ. ಮತ್ತೆ ಮನೆ ಒಳಗಡೆ ಇದ್ದವರಿಗೆಲ್ಲ ನಾನು ಹೊರಗಡೆ ಕೂಗ್ತಿದ್ದಾರೆ.
ಹ್ಞೂ.
ಬೆಳಕು ನೋಡಿರಲ್ರಿ, ಅದು ವಿಡಿಯೋ ಹಂಗಾಗೈತೆ ಅಂತೇಳಿ. ಆ ನಮ್ಮನೆ ಕರೆಂಟ್ ಬಂದಾಗ ಯಾರು ಉಳಿಯಲ್ರಿ ಆ ಮನೇಲಿ.
ಹ್ಞೂ.
ಹಂಗಾಗಿ ಎಲ್ಲರಿಗೂ ನಾನು ವಿಡಿಯೋ ಮಾಡ್ಕೊಂತ ಯಾರಿಗಾದ್ರೂ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾ ವಿಡಿಯೋ ಮಾಡ್ಕೊಂತ ಎಲ್ಲರಿಗೂ ಹೊರಗಡೆ ಕರೆದಾರ. 6:20ಕ್ಕೆ ರೀ ಆಗಿದ್ದು.
ಹಾಂ ರೀ.
ಅದು ವಿಡಿಯೋ ಮಾಡಿದ್ರೆ ಒಂದು 5 ನಿಮಿಷ ಆಗುತ್ತೈತ್ರಿ.
ಹಾಂ.
ನಾ ಸದ್ಯಕ್ಕೆ ಅದು ಅಷ್ಟೊಂದು ಸ್ಟಾರ್ಟಿಂಗಲ್ಲಿ ಫ್ಲ್ಯಾಶ್ ಹೊಡ್ಲಿಲ್ಲ ರೀ.
ಹಾಂ.
ಆಮೇಲೆ ಫ್ಲ್ಯಾಶ್ ಆಯ್ತು ರೀ ನನಗೆ ವಿಡಿಯೋ ಮಾಡ್ಬೇಕಂತೇಳಿ. ಮಾಡ್ಬೇಕಂತ ಮಾಡಿದ್ದೆ ರೀ ಅದು.
ಹಾಂ.
ಈಗ ಮಾಡಿದಕ್ಕೋಸ್ಕರ ಎಲ್ಲರೂ ತಹಸೀಲ್ದಾರು, ಜಸ್ಕಂಬರ್ದು ಎಲ್ಲರೂ ಆ ಥರ ಈಗ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದಾರೆ.
ಹಾಂ.
ಅದೇ ಮಾಡ್ಲಿಕ್ಕಂದ್ರೆ ಯಾರೂ ಮಾಡ್ತಿಲ್ರಿ.
ಹಾಂ. ಯಾರು ಬರ್ತಿದ್ರು?
ಇನ್ನು ಇದೇ ವೇಳೆ ಡಿಸಿ ಡಾಕ್ಟರ್ ಸುಶೀಲಾ ಅವರು ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸಿದ್ರು. ವಿವಿಧ ಮನೆಯಲ್ಲಿ ಆದ ಹಾನಿಯನ್ನ ಗಮನಿಸಿದ್ರು. ತಕ್ಷಣವೇ ಪರಿಹಾರ ಕಾರ್ಯ ಕೈಗೊಳ್ಳುವುದಾಗಿ ಹೇಳಿದ್ರು.
ಇಂತಹ ವಿದ್ಯುತ್ ಅಪಘಾತದಲ್ಲಿ ಸುಮಾರು 6ರಿಂದ 7 ಜನಕ್ಕೆ ಅಲ್ಪ ಸ್ವಲ್ಪ ಗಾಯಗಳು ಆಗಿರುತ್ತವೆ. ಅದರ ಕುರಿತು ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಆದರೂ ಸಹ ಇವತ್ತಿನ ದಿನ ನಮ್ಮ ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೆ ನಾವು ಮಾತನಾಡಿ ಈ ಗ್ರಾಮಕ್ಕೆ ಪ್ರತ್ಯೇಕವಾಗಿ ಒಂದು 2 ತಂಡಗಳನ್ನು ರಚನೆ ಮಾಡಿ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಮನೆಗಳಲ್ಲಿ ಆ ಜನರಿಗೆ ಏನೇನು ಗಾಯಗಳಾಗಿರೋದ್ರ ಬಗ್ಗೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ತಪಾಸಣೆ ಮಾಡಿ ಆರೈಕೆ ಮಾಡಲಿಕ್ಕೆ ನಾವು ನಿರ್ದೇಶನವನ್ನು ನೀಡಿದ್ದೀವಿ. ಸೊ ಎಲೆಕ್ಟ್ರಿಕಲ್ ಡ್ಯಾಮೇಜಸ್ ಏನಾಗಿದೆ ಅದರ ಬಗ್ಗೆ ನಮ್ಮ ಅಧಿಕಾರಿಗಳು ಇವತ್ತು ಅಸೆಸ್ ಮಾಡ್ತಾರೆ. ಅದೇ ರೀತಿಯಾಗಿ ಎಂಟೈರ್ ವೈರಿಂಗ್ ಏನಿದೆ ಅದ್ರ ಚೇಂಜ್ ಮಾಡೋಕ್ಕೂ ಎಸ್ಟಿಮೇಟನ್ನು ಸಹ ಇವತ್ತು ಪರಿಶೀಲನೆ ಮಾಡಿ ನಮ್ಮ ಇಲಾಖೆ ಅಧಿಕಾರಿಗಳು ಅದಕ್ಕೆ ಕ್ರಮ ಕೈಗೊಳ್ತಾರೆ. ಸೊ ಪೂರ್ಣ ಪ್ರಮಾಣದಲ್ಲಿ ನಿನ್ನೆ ನಡೆದಿರ್ತಕ್ಕಂತಹ ಘಟನೆಯ ಒಂದು ರೀತಿಯ ನಮಗೆ ಒಂದು ವಿಷಾದನೀಯಕರ ಸಂಗತಿ ಆಗಿದೆ. ಮತ್ತು ಇವತ್ತಿನ ಎಲ್ಲ ಡ್ಯಾಮೇಜಸ್ ನೋಡಿದರೆ ಸ್ವಲ್ಪ ಜನರು ಎಲ್ಲನೂ ಸಹ ಆಗಿರುವ ಘಟನೆಯ ಹಿನ್ನೆಲೆಯಲ್ಲಿ ಎಲ್ಲರೂ ಒಂದು ಭಯಾನಕ ವಾತಾವರಣಕ್ಕೆ ಒಳಗಾಗಿದ್ದರು. ಸೊ ಈ ತಕ್ಷಣವೇ ನಾವೆಲ್ಲ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ. ಸೊ ಇದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ತನಿಖೆ ಮಾಡಿಸ್ತೀವಿ ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳು ಆಲ್ರೆಡಿ ಇಲ್ಲಿ ಇದ್ದಾರೆ, ಸಾಕ್ಷಿ ಇಲ್ಲಿ ಹಾಜರಿದ್ದಾರೆ. ಅವರು ಡ್ಯಾಮೇಜ್ ಅಸೆಸ್ಮೆಂಟ್ ಮಾಡ್ತಿದ್ದಾರೆ. ತಾವು ಕೇಳಿರುವಂಥ ಪ್ರಶ್ನೆದ ಬಗ್ಗೆ ನಾವು ತನಿಖೆಯನ್ನು ಮಾಡಿಸಿ ಅದರಲ್ಲಿ ಯಾರು ತಪ್ಪಿಸ್ತರಿದ್ದಾರೆ ಅವ್ರು ಅಂತ ಅಧಿಕಾರಿಗಳ ಮೇಲೆ ನಾವು ಸೂಕ್ತ ಶಿಸ್ತು ಕ್ರಮ ಕೈಗೊಳ್ತೀವಿ.
ಬಂದು ಗೆಸದ ಎಲ್ಲ ಮನೆಗಳು ವಿಸಿಟ್ ಕೊಟ್ಟಿದ್ದಾರೆ DC madam ಅವರು. ಬಂದು ಗೆಸಿಂದ ಆಮೇಲೆ ಇವೆಲ್ಲ ವೈರ್ ಆಗಿರ್ತಕ್ಕಂಥ ಘಟನೆಗಳಿಗೆ ಒಳಗಾಗಿರ್ತಕ್ಕಂಥ ಮನೆಗಳಿಗೆ ಹಾನಿ ಆಗಿರ್ತಕ್ಕಂಥ ಮನೆಗಳಿಗೆ ಒಂದು ಪರಿಹಾರನ ನಿಧಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಸುಧಾ ಕೊಟ್ಟಿದ್ದಾರೆ. ಆಮೇಲೆ ಪ್ರತಿ ಮನೆಗೂ ಭೇಟಿಯಾಗಿ ಎಲ್ಲ ಪರಿಶೀಲನೆ ಮಾಡಿ ಎಲ್ಲ ಥರದ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ ಅವರು.
ಇತ್ತ ಜಾಲಿಬೆಂಚಿ ಗ್ರಾಮದಲ್ಲಿ ಸಂಚರಿಸಿದ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ತಕ್ಷಣ ಅಲ್ಲೇ ಇದ್ದ ತಹಶೀಲ್ದಾರ್ ಮತ್ತು ಕಂದಾಯ ಅಧಿಕಾರಿಗಳು ತಕ್ಷಣ ನೆರವಿಗೆ ಬೇಕಾದ ಎಲ್ಲ ಕ್ರಮ ಕೈಗೊಳ್ಳಲು ಸೂಚಿಸಿದ್ರು. ಇದೇ ವೇಳೆ ಶಾಸಕರ ಸಹೋದರ ರಾಜ ಸಂತೋಷ್ ನಾಯಕ ಭೇಟಿ ನೀಡಿ ಪರಿಶೀಲಿಸಿದ್ರು. ಅದೇನೇ ಹೇಳಿ, ಚಿಕ್ಕ ಗಾಳಿ ಮಳೆಗೆ ವಿದ್ಯುತ್ ಕಂಬದ ವೈರ್ಗಳು ಭಾರಿ ಅನಾಹುತವನ್ನ ಜಾಲಿಬೆಂಚಿ ಗ್ರಾಮದಲ್ಲಿ ತಂದಿತ್ತು. ಭಯಾನಕ ವಾತಾವರಣವನ್ನ ನಿರ್ಮಾಣ ಮಾಡಿತ್ತು. ಸಂಬಂಧಿಸಿದ ಇಲಾಖೆ ಉಳಿದ ಗ್ರಾಮಗಳಲ್ಲಿ ವಿದ್ಯುತ್ ಕಂಬ ಮತ್ತು ತಂತಿಗಳನ್ನ ತಕ್ಷಣ ದುರಸ್ತಿ ಮಾಡಬೇಕಿದೆ ಅಂತ ಜನ ಆಗ್ರಹಿಸುತ್ತಿದ್ದಾರೆ.
ಅದು ದುರ್ಘಟನೆ ಸಂಭವಿಸಿದಾಗ ಯಾವ ರೀತಿಯಾಗಿ ನಮ್ಗೆ ಒಂದು ದಿಗ್ಭ್ರಮೆ ಆಯ್ತಂತಂದ್ರ, ಮಹಾಯುದ್ಧನೇ ನಡೆದೋಯ್ತೇನೋ, ಇವತ್ತೇನು ಭೂಕಂಪ ಆಗ್ತೇನೋ, ಯಾವ ರೀತಿಯಾದ ಸ್ಫೋಟಕಂತಂದ್ರ ಆ ಶಬ್ದಕ್ಕೆ ಇಡೀ ಜನ ತಲ್ಲಣಗೊಂಡು ಎಲ್ಲರೂ ಕೂಡ ಭಯಭೀತರಾಗಿ ಮಕ್ಕಳನ್ನ ಹೊರಗೆ ಒಗಿತಕ್ಕಂಥ ಪರಿಸ್ಥಿತಿ, ನಾವು ಬಿಟ್ಟಿಗೆ ಓಡ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದೀವಿ. ಇವಾಗ ಜಗತ್ತಿನಲ್ಲಿ ನಡೀತಿರ್ತಕ್ಕಂಥ ಯುದ್ಧಗಳೇನು ನಾವು TV ಮುಖಾಂತರ, ಮಾಧ್ಯಮ ಮುಖಾಂತರ ನೋಡ್ತೀವಿ. ಆ ರೀತಿಯಾದಂಥ ಒಂದು ಸನ್ನಿವೇಶ ಸಿನಿಮಾದ ದೃಶ್ಯ ರೀತಿಯಾಗಿ ನಮ್ಮನ್ನು ಇಲ್ಲಿ ಗೋಚರ ಆಯಿತು. ಆ ಘಟನೆ ನಡೆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಇದು ಹರಿಬಿಟ್ಟ ನಂತರ, ಇದೆಲ್ಲ ಪಬ್ಲಿಕ್ ಆದ ನಂತರ, ಪಬ್ಲಿಕ್ ನ್ಯೂಸ್ಗಳಲ್ಲಿ ಎಲ್ಲದರಲ್ಲಿ ಬಂದ ನಂತರ ಏನಾಯಿತು, ಅಧಿಕಾರಿ ವರ್ಗದವರು ನಮ್ಮ ಊರಿಗೆ ವಿಸಿಟ್ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಬಂದ್ಗೇಸಿ ಪರಿಶೀಲನೆ ಮಾಡಿದರು. ಪರಿಶೀಲನೆ ಮಾಡಿದ ನಂತರ ರಾತ್ರಿ ಎಲ್ಲ ಕರೆಂಟ್ ಇರಲಾರ್ದೆ ನಾವೇನಾದ್ವಿ ಅಂತಂದ್ರೆ ಯಾರಿಗೊಬ್ರಿಗೊಬ್ರು ಮಾತಾಡ್ಲಾರ್ದಂತ ರಾತ್ರಿ 12:30 ಆದ್ರೂ ನಾವು ಊಟ ಮಾಡಿಲ್ಲ ಯಾರು ಜನ. ಇಷ್ಟೆಲ್ಲ ದುರ್ಘಟನೆ ಆದ ನಂತರ ಬೆಳಿಗ್ಗೆ ಮೇಡಮ್ ಅವ್ರು ಬಂದ್ಗೇಸಿ ನಮ್ಗೆ ಭರವಸೆಯನ್ನು ಕೊಟ್ಟಾರ. ಆ ಭರವಸೆಯನ್ನು ನಾವು ಜಾತಕ ಪಕ್ಷಿಯಾಗಿ ನಾವು ಕಾಯಕತ್ತೀವಿ.
News 24 Bharath, Yadgir.